Koppal ಜಿಲ್ಲೆ ಇಂದು ಮಲೆನಾಡಿನಂತೆ ವಾತಾವರಣ ಕಂಡುಬಂದಿದೆ. ಎರಡು ಮೂರು ದಿನಗಳಿಂದ ಸುರಿಯುತ್ತಿರುವ ಮಳೆಯ ನಂತರ ಜಿಲ್ಲೆ ಸಂಪೂರ್ಣ ಮಂಜಿನಿಂದ ಮುಸುಕಲ್ಪಟ್ಟಿದೆ. ಬಿಸಿಲು ಕಾಣುತ್ತಿದ್ದ ಪ್ರದೇಶವು ಈಗ ಮಂಜಿನಿಂದ ಮುಚ್ಚಿ ಜನರಲ್ಲಿ ಕುತೂಹಲ ಮತ್ತು ಸ್ವಲ್ಪ ಆತಂಕವನ್ನ ಮೂಡಿಸಿದೆ. ಕಟ್ಟಡಗಳು, ಮರಗಳು ಮತ್ತು ರಸ್ತೆಗಳಲ್ಲಿ ಮಂಜು ಗಾಢವಾಗಿ ನೆರೆದಿದ್ದು ವಾಹನ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿದೆ. ಮುಂಜಾನೆಯಲ್ಲಿಯೇ ವಾಹನಗಳು ಹೆಡ್ಲೈಟ್ ಬಳಸಿ ಸಾಗುತ್ತಿದ್ದಾರೆ. ಮಂಜಿನ ಪರಿಣಾಮದಿಂದ ತಾಪಮಾನ ಕುಸಿತ ಕಂಡುಬಂದಿದ್ದು, ಈ ವರ್ಷ ಕೊಪ್ಪಳದಲ್ಲಿ ಸಂಪೂರ್ಣ ಮಂಜಿನ ವಾತಾವರಣ ಮೊದಲ ಬಾರಿಗೆ ಕಂಡುಬಂದಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.